news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ತೆ, news karnataka ಒಂದು ಚಾನೆಲ್ಗೆ ಸ್ವಾಗತ. ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಕೊರಟಗೆರೆ ಬ್ರೇಕಿಂಗ್ ನ್ಯೂಸ್. ಸ್ಮಶಾನಕ್ಕೆ ಹೋಗುವ ದಾರಿ ಮತ್ತು ಸರ್ಕಾರಿ ಹಳ್ಳ ಒತ್ತುವರಿ ನಡೆದ ಸುದ್ದಿ ನಿಮ್ಮ news karnataka ಒಂದರಲ್ಲಿ ಸಂಪೂರ್ಣವಾಗಿ ವೀಕ್ಷಿಸಿ. ಸ್ಮಶಾನಕ್ಕೆ ಹೋಗುವ ದಾರಿ ಮತ್ತು ಸರ್ಕಾರಿ ಹಳ್ಳ ಒತ್ತುವರಿ ಶೀಘ್ರವೇ ತೆರವು ಕಾರ್ಯಾಚರಣೆಯನ್ನ ಕೈಗೊಳ್ಳಬೇಕು ಎಂದು ತಹಶೀಲ್ದಾರ್ಗೆ ಮನವಿಯನ್ನ ಸಲ್ಲಿಸಿದ ಬೋರಯ್ಯನಹಟ್ಟಿ ಗ್ರಾಮಸ್ಥರು. ಇನ್ನು ಕೊರಟಗೆರೆ ತಾಲೂಕಿನ ಚನ್ನರಾಯನದುರ್ಗ ಹೋಬಳಿಯ ಬಡಮುದ್ದಯ್ಯನಪಾಳ್ಯ ಮಜರೆ ಬೋರಯ್ಯನಹಟ್ಟಿ ಗ್ರಾಮದ ಸರ್ವೆ ನಂಬರ್ ಹತ್ತೊಂಬತ್ತು ಪಾಯಿಂಟ್ ಇಪ್ಪತ್ತರ ಜಮೀನನ್ನ ಸ್ಮಶಾನಕ್ಕೆ ಮೀಸಲಿಡಲಾಗಿದ್ದು, ಸ್ಮಶಾನ ಮತ್ತು ಸ್ಮಶಾನಕ್ಕೆ ಹೋಗುವ ರಸ್ತೆಯನ್ನ ಒತ್ತುವರಿ ಮಾಡಲಾಗಿದೆ ಹಾಗೂ ಗ್ರಾಮದ ಕೆಲ ಬಲಾಢ್ಯರು ಸರ್ಕಾರಿ ಹಳ್ಳದ ಜಾಗವನ್ನ ಒತ್ತುವರಿ ಮಾಡಿ ಮುಳ್ಳು ತಂತಿಯನ್ನ ಹಾಕಿ ರೈತರಿಗೆ ಮತ್ತು ಸಾರ್ವಜನಿಕರಿಗೆ ತೊಂದರೆಯನ್ನ ನೀಡುತ್ತಿದ್ದಾರೆ ಎಂದು ಆರೋಪಿಸಿ ಒತ್ತುವರಿ ಜಾಗವನ್ನ ಶೀಘ್ರವೇ ತೆರವುಗೊಳಿಸುವಂತೆ ತಹಶೀಲ್ದಾರ್ ಅವರಿಗೆ ಮನವಿಯನ್ನ ಸಲ್ಲಿಸಿದರು. ಇನ್ನು ಗ್ರೇಡ್ ಟು ತಹಶೀಲ್ದಾರ್ ರಾಮ್ ಪ್ರಸಾದ್ ಮನವಿಯನ್ನ ಸ್ವೀಕರಿಸಿ ತಕ್ಷಣವೇ ಕ್ರಮವನ್ನ ವಹಿಸುತ್ತೇನೆ ಎಂದು ತಿಳಿಸಿದ್ದಾರೆ. ಶೀಘ್ರವೇ ತೆರವುಗೊಳಿಸಬೇಕೆಂದು ತಹಶೀಲ್ದಾರ್ಗೆ ಮನವಿಯನ್ನ ಸಲ್ಲಿಸಿದ ಗ್ರಾಮಸ್ಥರು. ಬೋರಯ್ಯನಹಟ್ಟಿ ಗ್ರಾಮದ ಸರ್ವೆ ನಂಬರ್ ಹತ್ತೊಂಬತ್ತು ಇಪ್ಪತ್ತರ ಜಮೀನು ಸ್ಮಶಾನಕ್ಕೆ ಮೀಸಲು. ಕೆಲ ಬಲಾಢ್ಯರು ಸರ್ಕಾರಿ ಹಳ್ಳದ ಜಾಗವನ್ನ ಮುಳ್ಳು ತಂತಿ ಹಾಕಿ ಒತ್ತುವರಿಯನ್ನ ಮಾಡಿದ್ದಾರೆ.
ಅದನ್ನು ಇದೇ ಈಗ ಬೋರ್ ಯಾವನ್ ಬಿಡ್ತಾ ಇಲ್ವಾ ಅವನೇ ಮಾಡ್ತಾ ಇರೋದು. ಈಗ ಅವನ ಒಬ್ಬಂದೇ ಸರ್, ಏನು ಇಡೀ ಊರಾಗ ಅವನ ಒಬ್ಬನೇ ಇರ್ಬೇಕಂತೆ ಸರ್. ಅವನ ಒಬ್ಬನ ಒಂದು ಮನೇನು, ಅವನು ಪೊಲೀಸ್ ನಾನು ಸರ್, ಅದರಿಂದ ಈ ತರ ಮಾಡ್ತಾ ಇದ್ದಾನೆ. ಅವನು ಒಬ್ಬ ಪೊಲೀಸ್ ನಾನು, ಅವ್ರ ಮೂವರು ಅಣ್ಣ ತಮ್ಮಂದಿರು.
ಯಾರನ್ನ ಒಬ್ರು ಮಾತಾಡಿದ್ರೆ ಈಗ ಅರ್ಥ ಆಗ್ತದೆ.
ಇಲ್ಲೇ ಹೇಳು,
ಸರ್ವರ್ ಮತ್ತೆ ಆರ್ ಐಗೆ ಹೇಳ್ತೀನಿ, ಆರ್ ಐಗೂ ಹೇಳ್ತೀನಿ.
ಇದೊಂದು ಕೊಡು ಸುದ್ದಿ, ಅದು ತಾಲೂಕು ಆಫೀಸ್
ಐತೆ.
ಸ್ವಾಮಿ,
ಅಲ್ವಾ? ನಮಸ್ತೆ ನಮಸ್ತೆ, ಹೇಳಿ ಮೇಡಮ್.
ಇವ್ರದ್ದೊಂದು ಏನಾಗಿದೆ ಅಂದ್ರೆ,
ಮೇಡಮ್, ಒಂದು ಐದು ನಿಮಿಷ.
ಅದು ಮನವಿ ಬರ್ಕೋಬೇಕಲ್ಲ, ಸುಮ್ಮನೆ ರೆಕಾರ್ಡ್ ತೋರಿಸಿದ್ರೆ ಗೊತ್ತಾಗಲ್ಲ.
ಒಂದು ಅರ್ಜಿ ಬರ್ಕೊಡೋದಾದ್ರೆ ಅರ್ಜಿ ಕೊಡ್ಬೇಕು. ಇವ್ರದ್ದು ಏನಾಗಿದೆ ಅಂದ್ರೆ, ಒಂದು ಒಂದು ಐದು ಐದು ಒಂದು ಆರು ಅಡಿ ಹತ್ತು ಅಡಿ ಟ್ರೆಂಚ್ ಹೊಡಿಸ್ಬಿಟ್ಟವ್ರು ರೋಡ ಇವಾಗನ.
ಎಲ್ಲ ದನ ಕುರಿ ಬಿದ್ದಾವ ಸರ್.
ನಮಗೆ ಅನುಕೂಲ ಅಲ್ಲಿ ಇವಾಗ ಅವರು ಮೂರ್ತಂತಿ ಕಾಂಪೌಂಡ್ ಮಾಡಿಬಿಟ್ಟು ಮೂರ್ತಂತಿ ಕಾಂಪೌಂಡ್ ಮಾಡಿಬಿಟ್ಟು ನಮ್ಗೆ ಹೋಗಕ್ಕೆ ಅನುಕೂಲ. ಸರ್ವೆ ಸರ್ವೆ ನಂಬರ್ ಎಷ್ಟು?
ಹತ್ತೊಂಬತ್ತು. ಹ್ಞೂ, ಇದೇ ತಾನೇ ಹತ್ತೊಂಬತ್ತು? ಹ್ಞೂ.
ಸರ್, ಹತ್ತೊಂಬತ್ತರಲ್ಲಿ ಇಪ್ಪತ್ತು ಗುಂಟೆ ಸ್ಮಶಾನದ ಜಾಗ ಇದೆ. ಅಲ್ಲೇ ಮ- ವಾಟರ್ ಸಪ್ಲೈ ಎಲ್ಲ ಸ- ಇದೆ ಸರ್. ಇವಾಗ ಅಲ್ಲಿಗೆ ಹೋಗಕ್ಕೆ ನಮ್ಗೆ ಇಪ್ಪತ್ನಾಲ್ಕು ಕುಂಟೆ ಅವರು ಜಮೀನಲ್ಲಿ ಖರಾಬ್ ಇದೆ, ಹಳ್ಳ ಇತ್ತು. ಹಳ್ಳ ಎಲ್ಲ ಮುಚ್ಚಿಸಿ ರೋಡ್ಗೆ ನೀರ್ ಬಿಟ್ಟಿದ್ದಾರೆ. ರೋಡ್ ಸೈಡು ಟ್ರೆಂಚ್ ಹೊಡೆದಿದ್ದಾರೆ. ಜನಕ್ಕೆ ತುಂಬಾ ಸಮಸ್ಯೆ ಆಗ್ತಿದೆ ಸರ್. ರೋಡ್ ಅಕ್ವೈರ್ ಮಾಡ್ಕೊಂಡಿದ್ದಾರೆ. ತಿರ್ಗಾ ಇದು ಹಳ್ಳನೂ
ರೋಡ್ಗೆ ಹೊಡೆದ್ಬಿಟ್ಟದೆ.
ಆಯ್ತು, ಇವತ್ತು ನಾನು ಆರ್ ಐಗೆ ಕಳಿಸ್ತೀನಿ, ರಿಪೋರ್ಟ್ ತೊಗೊಳ್ತೀನಿ. ತಗೊಂಡು ಎನ್ಕ್ವೈರಿ ಮಾಡಿದ್ರೆ
ಯಾವ ಸರ್ವೆ ನಂಬರ್ ಎಷ್ಟು? ಇಪ್ಪತ್ತೊಂದು. ಅವ್ರ ಸರ್ವೆ
ಇಪ್ಪತ್ತೊಂದು ಪಕ್ಕ ಹದಿಮೂರು.
ಹದಿಮೂರು ಅದನ್ನ ಮೆನ್ಷನ್ ಮಾಡಿದ್ರೆ.
ಹದಿಮೂರು ಹದಿಮೂರು ಹದಿಮೂರು.
ನೀವು
ಆಯ್ತು, ಇವತ್ತು ಅವ್ರು ಕೊಟ್ಟಿಗೆ ನಿಮ್ಮ ಪಾರ್ಟಿ ಬರೋಕ್ಕೆ.
ನಿಂತ್ಕೊಳ್ರಿ ಹಂಗೆ ಹಂಗೆ ನಿಂತ್ಕೊಳ್ರಿ ಎಲ್ಲ. Okay sir.
Sir, ನಮ್ಗೆ ಆದಷ್ಟು ರೋಡ್ ಸೈಡ್ ಟ್ರೆಂಚ್ ಕೊಡ್ಬೇಕು ಸರ್ ಪ್ರತಿನಿತ್ಯ.
ತಾಯಮ್ಮ.
ಯಾವ ಊರು?
ಬರೇನೆ.
ಬೋರನಟ್ಟಿ. ಏನು ನಿಮ್ಮ ಸಮಸ್ಯೆ?
ಏನೋ ಇಲ್ಲಿ ಇದು ಓಣಿ ದಾರಿ ನೀರು ಬರ್ತಾ ಇದ್ವಲ್ಲ ಇದಕ್ಕೆ ಕುಡಿಯಕ್ ನೀರ್ ಇಲ್ದಂಗೆ ಅವರೇ ಎಲ್ಲ ಪೈಪು ಅದೆಲ್ಲ ಒಡೆಕ್ಬಿಟ್ಟು ರೋಡ ನಾವು ಬಿಟ್ಕೊಡ್ರಿ ಅಂತಾನ ಕೇಳಕ್ ಬಂದಿದ್ವಿ.
ಹಾಂ. ಹ್ಮ್. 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 ಹಾಂ, ಏನು ಸ್ಮಶಾನದ ಬೇರೆ ಸಮಸ್ಯೆ ಅಂತ ಏನದು?
ಮಶಾಣತ್ತು ಅದು ಪಂಚಾಯತಿಯಿಂದ ರೋಡ ಇಲ್ಲ ಮ್ಯಾಕ್ ಹೋಗಕ್.
ಹಾಂ.
ಹ್ಞೂ, ಅದಕ್ಕೂ ಅಡ್ಡ ಮಾಡಿ ಬಂದವ್ರು.
ಎಷ್ಟು ಜನ ವಾಸ ಇದ್ದೀರಾ ನಿಮ್ಮೂರಲ್ಲಿ?
ಒಂದು ಮುನ್ನೂರು ಜನ.
ಮುನ್ನೂರು ಜನ ಇದ್ರು.
ಹಾಂ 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 ಈಗ ಸ್ಮಶಾನದ ಸಮಸ್ಯೆ ನಿಮಗೆ, ರಸ್ತೆ ಇಲ್ಲ. ಹಾಂ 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 ಏನ್ ಹೇಳಿದ್ರು ತಹಶೀಲ್ದಾರು?
ಇನ್ನು ಹೋಗ್ಯವ್ರು ಏನ.
ಚಿಕ್ಕಮ್ಮ ಅವರು ಜನತೆ ನಮ್ಮ ಊರವ್ರಿಗೆ ಭಾರಿ ತೊಂದರೆ ಕೊಡ್ತಾರೆ.
ಹ್ಮ್.
ಕಿರುಕ್ ಮಾಡ್ತಾರೆ.
ಹ್ಮ್.
ದಾರಿ ಬಿಡ್ತಾ ಇಲ್ಲ.
ಹ್ಮ್.
ಕುಡಿಯಕ್ಕೆ ನೀರು ಎಲ್ಲ ಗುಂಡಿ ತೆಗೆದು ಗುಂಡಿ ಒಳಗೆ ಬಿಟ್ಬಿಟ್ಟಾರೆ.
ಹ್ಮ್.
ಇವತ್ತು ಪೂರ್ತಿ ನೀರೇ ಇಲ್ಲ ನನಗಿಂದ ನಮ್ಮ ಕೇಳಕ್ ಹೋದ್ರೆ ಯಾಜ್ಯ ವ್ಯವಹಾರ ಹೊಡಿಯಕ್ ಬರೋದು, ಬಡಿಯಕ್ ಬರೋದು.
ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್.
ಸಿಕ್ಕಾಪಟ್ಟೆ ಸಣ್ಣ ಪುಟ್ಟ ಮಾತು ಹೆಂಗಸರ್ನ ಆಕಳು ಬಸ್ಸು ಅವೆಲ್ಲ ಮಾತು ಅವನು ಭಾರಿ ದೌರ್ಜನ್ಯ ಮಾಡ್ತಾರೆ.
ಹ್ಮ್ ಬಳಸ್ಬಾರ್ದು. ಹಾಂ.
ಸೂರ್ಯರು
ಹಾ.
ಅವೆಲ್ಲ ಸಿಕ್ಕಾಪಟ್ಟೆ ಮಾತಾಡ್ತಾನೆ.
ದೌರ್ಜನ್ಯವಾಗಿ ಹೆಣ್ಮಕ್ಳ ಮೇಲೆ ಮಾತಾಡ್ತಾರಾ?
ಹೆಣ್ಮಕ್ಳು ಅಂದ್ರೆ ಅವನಿಗೆ ಅಥಾರಿಟಿನೇ ಇಲ್ಲ ಬಾಯಿ. ಆ ಥರ ಮಾತಾಡ್ತಾನೆ.
ಹ್ಮ್.
ಅದಕ್ಕೆ ಇವಾಗ ನಮ್ಗೆ ಇಲ್ಲಿ ನ್ಯಾಯ ದೊರಕಿಸಿ ಕೊಡ್ಬೇಕು.
ಹ್ಮ್.
ಅದನ್ನ ಕೇಳಕ್ ಬಂದಿದ್ದೀವಿ.
ಹಾ ಹಾ ಸಾಹೇಬ್ರು ಏನ್ ಹೇಳಿದ್ರು ತಹಶೀಲ್ದಾರ್ ಸಾಹೇಬ್ರು?
ಅವರು ಏನೋ ಗಂಡಸ್ರ ಕೈಲಿ ಹೇಳ್ತಾರೆ.
ಹಾ ಹಾ.
ಈ ತರ ಮಾಡಿ ಅವನು ಸ್ವಲ್ಪ ಕೆಲಸದಾಗ ಇಬ್ರು.
ಹ್ಮ್. ಹ್ಮ್ ಹ್ಮ್ ಗೌರ್ಮೆಂಟ್ ಅಪಾಯಿಂಟಾ?
ಗೌರ್ಮೆಂಟ್.
ಹಾ ಹಾ ಹಾ.
ಒಬ್ಬ ಊರಲ್ಲಿ ಅವನು.
ಹಾ ಹಾ.
ಅವನ್ನ ಒಳ್ಳೆ ಈ ಬನ್ನೂರ್ ಕುರಿ ಮಾಡಿ ಬಿಟ್ಟವ್ರು ಅವ್ರು.
ಹಾ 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 ಹಾ.
ಅವನು ನಮ್ಮ ಮೇಲೆ ಯಾಜ್ಯಕ್ಕೆ ಬರಲ್ಲ. ಆ ಕೆಲಸದಾಗಿರೋರು ಏನ್ ಬರಲ್ಲ, ಅವ್ರ ಇರ್ತಾರೆ.
ಹ್ಮ್.
ಅವನು ಮುಂದೆ ಬಿಡ್ತಾರೆ.
ಹ್ಮ್ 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 ಕುಮ್ಮ ಕೊಟ್ಟು ಕಳಿಸ್ತಾವ್ರೆ.
ತುಂಬ ಕೊಡ್ತಾರೆ. ಮೊನ್ನೆ ಬಂದು ಅವ್ರ ಅಣ್ಣ ಕೆಲಸದಾಗಿರೋನು ನಮ್ಮ ಮೂರ್ ಗೌಡನ ಮೇಲೆ ಆ ಹೋಗಿ ಕೊಳಪಟ್ನಿ ಹಿಡಿದು ಗಲಾಟೆ ಮಾಡಿ ಒಡಿಯಕ್ ಬಡಿಯಕ್ಕೆಲ್ಲ ಬಂದು ಈ ಊರೊಳಗೆ ನಾನು ಯಾವನು ಎದುರ್ಸಂಗಿಲ್ಲ.
ಹ್ಮ್. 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 ಹ್ಮ್ ಹ್ಮ್ ಹ್ಮ್.
ಗೋರೆ ನೆಟ್ಟಾಗ ಯಾವನು ಗಂಡಸರೇ ಇಲ್ಲ, ನಾವೇ ಗಂಡಸರು.
ಹ್ಮ್ ಹ್ಮ್.
ಯಾವನ್ ಏನ್ ಮಾಡ್ತಾನೆ?
ಹ್ಮ್.
ಅವ್ರದ್ದು ಹತ್ರ ದುಡ್ಡೈತೆ, ನಮ್ಮ ಹತ್ರ ದುಡ್ಡುಗಳಿಲ್ಲ.
ಹ್ಮ್. ಹ್ಮ್ ಹ್ಮ್ ಬಡವ್ರನ್ನ ಎದುರಿಸೋದು.
ಬಡವ್ರು ನಾವು. ಬಡವ್ರನ್ನ ಎದುರಿಸ್ತಾರೆ.
ಹ್ಮ್ ಹ್ಮ್.
ಅದಕ್ಕೆ ಅವ್ರಿಗೆ ಚೆನ್ನಾಗಿ ಬುದ್ಧಿ ಕಲಿಸ್ರಿ ಅಂತ ಕೇಳಕ್.
ಈಗ ಹ್ಮ್.
ನಾವು ಬಂದಿರೋ ಉದ್ದೇಶ ಏನಂದ್ರೆ, ಇವಾಗ ಬಡ್ಮುದ್ದು ಪಳೆದಿಂದನ ಈಗ ಗಿಡಗಳಿಗೆ ದನ ದನ ಮೇಯ್ಸಕ್ಕೆ, ಕುರಿ ಮೇಯ್ಸಕ್ಕೆ ಹೋಗೋಂಥ ಜನಕ್ಕೆ ಅಲ್ಲಿ ತುಂಬಾ ರೋಡ್ ಸೈಡ್ಗೆ ಟ್ರಂಚ್ ಹೊಡ್ಬಿಟ್ಟು ಟ್ರಂಚ್ ಮುಚ್ಚಿಲ್ಲ, ತುಂಬಾ ತೊಂದರೆ ಆಗ್ತೈತೆ ಜನಗಳಿಗೆ. ಇದು ಮತ್ತೆ ಇದು ಒಂದ್ ಇಪ್ಪತ್ತು ಗುಂಟೆ ಸರ್ಕಾರಿ ಸ್ಮಶಾನ ಅಂತ ಗುರುತಿಸೈತೆ. ಆ ಸರ್ಕಾರಿ ಸ್ಮಶಾನಕ್ಕೆ ಹೋಗೋ ದಾರಿಗೆ ಇವರು ಇಪ್ಪತ್ನಾಲ್ಕು ಗುಂಟೆ ಖರಾಬಿತ್ತು, ಖರಾಬು ಸೇರಿಸಿ ಹಳ್ಳ ಹೋಗ್ತಿತ್ತು. ಮುಂಚಾಗಿದ್ದಲ್ಲೂ ದೊಡ್ಡದಾಗ ಅಂದ್ ಹಳ್ಳ ಹೋಗ್ತಿತ್ತು. ಹಳ್ಳದೊಳಗೆ ನೀರು ಹೋಗ್ತಿದ್ದಂಗೆ ಎಲ್ಲ ರೋಡ್ ಸೈಡಿಗೆ ತಿರುಗಿ ಇದ್ದಾರೆ. ಜನಕ್ಕೆ ತುಂಬಾ ತೊಂದರೆ ಆಗ್ತೈತೆ. ಅದನ್ನ ತೆರವುಗೊಳಿಸ್ಕೊಡ್ಬೇಕು.
ಯಾರು ಯಾರು ಆ ಥರ ಕೆಲಸ ಒತ್ತುವರಿ ಎಲ್ಲ ಮಾಡ್ತಿರೋದು ಯಾರು?
ರಮೇಶ್ ಬಾಬು ಅಂತ ಹೇಳಿ.
ಹಾ ಹಾ ಯಾರು ನಿಮ್ಮೂರವ್ರೇನಾ?
ನಮ್ಮೂರವ್ರೆ.
ಹಾ ಹಾ ಅಲ್ಲೇನು ರಾಜಿ ಪಂಚಾಯತಿ ಏನು ಮಾಡ್ಲಿಲ್ವಾ? ಅಲ್ಲೇನು ಕೇಳಲಿಲ್ವಾ?
ಏನು ಮಾಡಿಲ್ಲ.
ಹಾ.
ನಾವು ಅಧಿಕಾರಿಗಳನ್ನ ಮಾತ್ರ ಕೇಳಿದೀವಿ ಅಷ್ಟೇ.
ಹಾ, ಏನ್ ಹೇಳಿದ್ರು ಅಧಿಕಾರಿಗಳೀಗ?
ಇವಾಗ ಮಾಡಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಈಗಲೇ ತೆರವುಗೊಳಿಸ್ತೀವಿ, ಅದೇನೈತೆ ಸರ್ವೆ ಎಲ್ಲ ಮಾಡಿಸಿ ಮಾಡಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ.
ಹ್ಮ್ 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 ಹ್ಮ್.
news karnataka ಒಂದು ವರದಿ, ಕೊರಟಗೆರೆ ತಾಲೂಕು ಹೊಸಕೋಟೆ ಮುತ್ತುರಾಜ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.